Hi, welcome to Monish Reddy Kannada vlogs. So ಇವತ್ತಿನ ವಿಡಿಯೋದಲ್ಲಿ ಕಾಳು ಗೊಜ್ಜು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಮುದ್ದೆಗೆ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರ್ತೈತೆ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಸೊ ಹಸೆ ಕಾಳು ತೊಗೊಂಡಿದ್ದೀನಿ, ತೊಗರಿ ಕಾಳು, ಬೆಳ್ಳುಳ್ಳಿ, ಹಾಗೆಯೇ ಉಪ್ಪು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಹಂಗೆ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, 4 ಟೊಮೆಟೊ, ಚಿಕ್ಕ ಗೋಲಿಯಷ್ಟು ಹುಂಚೆಹಣ್ಣು ತೊಗೊಂಡಿದ್ದೀನಿ. ಬನ್ನಿ, ಹೇಗೆ ಮಾಡೋದು ನೋಡೋಣ. ಸೊ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ನೀವು ತಪ್ಪಲೆಲ್ಲಾದರೂ ಮಾಡ್ಬೋದು, ಕುಕ್ಕರಲ್ಲಾದರೂ ಮಾಡ್ಬೋದು. ನಾನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿನೂ ಹಾಗೆಯೇ ಈರುಳ್ಳಿ ಕಟ್ ಮಾಡಿರೋದು, ಟೊಮೆಟೊ ಹಂಗಂಗೆ ಹಾಕ್ಕೊತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಇದಕ್ಕೆ ನಿಮಗೆ ಎಷ್ಟು ಬೇಕು ಗೊಜ್ಜು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಹಾಗೆಯೇ ವಿಸಿಲ್ ಹಾಕ್ಕೊಂಡು 2 ವಿಸಿಲ್ಗೆ ಆಫ್ ಮಾಡ್ತೀನಿ ನಾನು. ನೀವು ಬೇಕಾದರೂ ಕಾಳು ಚೆನ್ನಾಗಿ ಬೇಯಬೇಕು ಅಂತಂದರೆ 3 ವಿಸಿಲಾದರೂ ಆಫ್ ಮಾಡ್ಬೋದು. ನಾನು 2 ವಿಸಿಲ್ಗೆ ಆಫ್ ಮಾಡ್ತೀನಿ. ಹಸೇದು ಕಾಳಿದ್ದಾಗ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲದಿದ್ದವರು ಈ ಥರ ಮಾಡ್ಕೊಂಡು ನೋಡಿ ಒಂದ್ಸಲಿ, ತುಂಬಾ ಚೆನ್ನಾಗಿರ್ತೈತೆ. ಪದೇ ಪದೇ ಮಾಡ್ಕೊಂಡು ತಿಂತೀರಾ ಈ ಥರನೇ. ಸೊ 2 ವಿಸಿಲ್ ಬಂತು, ನಾನು ಆಫ್ ಮಾಡಿದ್ದೀನಿ. ಹಾಗೆಯೇ ವಿಸಿಲ್ ತೆಗಿತಾ ಇದ್ದೀನಿ. ಸ್ವಲ್ಪ ಬಿಸಿನೇ ಇತ್ತು, ಬೇಗ ಮಾಡೋಣ ಅಂದ್ಬಿಟ್ಟು. ಬಿಸಿ ಬಿಸಿ ಇದ್ದಾಗ ಮಾಡಿದ್ರೇ ಇದು ಚೆನ್ನಾಗಿರೋದು, ಅದಕ್ಕೋಸ್ಕರನೇ. ನೋಡಿ, ಈಗ ಓಪನ್ ಮಾಡಿದ್ದೀನಿ, ಚೆನ್ನಾಗಿ ಬೆಂದಿತ್ತು ಎಲ್ಲ. ಫ್ರಿಜ್ಜಿಂದ ತೆಗೆದಾಗ ಏನು ಮಾಡ್ತೀರಾ ಅಂದರೆ, ನೀವು ತಣ್ಣೀರಲ್ಲಿ ನೆನೆಹಾಕಿ ಬಿಟ್ಬಿಡಿ. ಒಂದೇ ಕಿತ್ತ ಕುಕ್ಕರಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಬೇಯಲ್ಲ, ಅದು ಹಂಗೇ ಇರ್ತೈತೆ ಗಟ್ಟಿ ಗಟ್ಟಿಗೇ. ಸೊ ಫ್ರಿಜ್ಜಲ್ಲಿ ಇಕ್ಕಿ ತೆಗಿಯೋರು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೇ ಬೇಯ್ಸೋಕ್ಕಾಕಿ, ತಣ್ಣೀರಲ್ಲಿ ನೀರಲ್ಲಿ ಬಿಟ್ಟು ಆಮೇಲೆ ಬೇಯ್ಸೋಕ್ಕಾಕಿ. ನೀವು ನೋಡ್ಬೋದು, ಇವಾಗ ನಾನು ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀನಿ. ಈ ಥರ ಸೋಸ್ಕೊಳ್ಳಿ, ಸೋಸ್ಕೊಂಡಾಗ ಅದು ಸಪ್ರೇಟ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ನಾನು ಸೋಸ್ಕೊತಾ ಇದ್ದೀನಿ. ಹಂಗೆ ಬಗ್ಸೋಕ್ಕೋದ್ರೆ ಅದು ಬರಲ್ಲ, ಅದಕ್ಕೋಸ್ಕರನೇ ಸೋಸ್ಕೊಂಡಿದ್ದು ನಾನು. ಸೊ ಈ ಥರ ಚೆನ್ನಾಗಿ ಮಸೀರಿ, ಅದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಸೀತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಮಸಿಯೋವಾಗೇ ಬೆಳ್ಳುಳ್ಳಿ, ಹಸೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಮಸೀತೀರೋ ಅಷ್ಟು ಟೇಸ್ಟ್ ಬರುತ್ತೆ. ಸೊ ನಾನು ಒಂದು ಈರುಳ್ಳಿ ಇಟ್ಟಿದ್ನಲ್ವ, ಅದನ್ನು ಈ ಥರ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಜಜ್ಜಿಬಿಟ್ಟು ಹಾಕಿದ್ರೇ ತುಂಬ ಟೇಸ್ಟ್ ಬರೋದು, ಕಟ್ ಮಾಡಿ ಹಾಕಬೇಡಿ, ಈ ಥರನೇ ಹಾಕಿ. ಈರುಳ್ಳಿ ಹಾಕಿದ್ಮೇಲೆ ಇನ್ನೊಂದ್ಸಲ ಮಸೀರಿ, ಅದು ಈರುಳ್ಳಿದು ಸ್ವಲ್ಪ ಸ್ಮೆಲ್ ಬರುತ್ತಲ್ವ, ಅದು ಹೋಗಿ ಚೆನ್ನಾಗಿರುತ್ತೆ ಗೊಜ್ಜು. ಅದಕ್ಕೋಸ್ಕರನೇ ಇನ್ನೊಂದ್ಸಲ ಮಸೀರಿ. ನೋಡಿ, ಹುಂಚೆಹಣ್ಣು ತೊಗೊಂಡಿದ್ನಲ್ವ, ಅದು ಹುಂಚೆಹಣ್ಣು ರಸ ಸ್ವಲ್ಪ ಹಾಕ್ತಾಯಿದ್ದೀನಿ. ಹುಂಚೆಹಣ್ಣು ರಸ ಹಾಕಿದ್ರೇ ಟೇಸ್ಟ್ ಬರೋದು. ನೀವು ಟೊಮೆಟೊ ಎಷ್ಟು ಹಾಕಿದ್ರೂ ಹುಂಚೆಹಣ್ಣು ಸ್ವಲ್ಪ ಹಾಕಲೇಬೇಕು, ಆವಾಗೇ ಟೇಸ್ಟ್ ಬರೋದು. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಗೊಜ್ಜಿಗೆ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ಈಗ ಗೊಜ್ಜಾಯಿತು, ಇದನ್ನು ಕಾಯ್ಸೋಕೆ ಹೋಗಬೇಡಿ, ಹಾಗೇ ಇರಬೇಕು, ಚೆನ್ನಾಗಿರುತ್ತೆ. ಅವಾಗೇ ಕಾಯಿಸಿದ್ರೆ ಹಸಿದೆಲ್ಲ ಹಾಕಿರ್ತೀವಲ್ಲ ಈರುಳ್ಳಿ, ಅದು ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ನೋಡಿ, ನಾನಿವಾಗ ಕಾಳನ್ನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ.
ಎಣ್ಣೆ ಕಾಯ್ದಿದೆ, ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಲೈಟಾಗಿ. ಹಾಗೆಯೇ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಅದಕ್ಕೂ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 3 ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಲೈಟಾಗಿ ಉಪ್ಪು ಹಾಕಿದ್ದೀನಿ. ಸೊ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ ಉಪ್ಪು ಅಷ್ಟೇ. ಕಾಳು ಬೇಯ್ಸೋಕೆ ಹಾಕಿದ್ನಲ್ವ, ಅದಕ್ಕೋಸ್ಕರನೇ ಈರುಳ್ಳಿಗೆ ಮಾತ್ರ ಹಾಕ್ತಾಯಿದ್ದೀನಿ. ನೋಡಿ, ನಾನು ಕಾಳು ಹಾಕ್ತಾಯಿದ್ದೀನಿ. ಕಾಳು ಜೊತೆನೇ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಫಸ್ಟೇ ಅದು ಬಿತ್ತಲ್ಲ ನೋಡ್ಬೋದು, ಹಾಗಾಗಿ ಕೊತ್ತಂಬರಿ ಸೊಪ್ಪು ಅದ್ರ ಜೊತೆನೇ ಹಾಕಿದೆ. ಇದು ಈ ಥರ ಕಲಿಸ್ಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಬಿಸಿ ಆದರೆ ಸಾಕು. ಬೇಯಿಸಿರ್ತೀವಲ್ಲ, ಅದಕ್ಕೋಸ್ಕರನೇ ಏನು ಜಾಸ್ತಿ ಬಿಸಿ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಬಿಸಿ ಆದರೆ ಸಾಕು. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗೋ ಥರ ಮಾಡ್ಕೊಳ್ಳಿ ಅಷ್ಟೇ. ಸೊ ನೋಡಿ, ಇವಾಗ ಒಂದು 5 ನಿಮಿಷ ಬಿಟ್ಟಿದ್ದೀನಿ, ಆಫ್ ಮಾಡ್ತಾಯಿದ್ದೀನಿ. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ ಏನಂತಾರೆ ನಿಮ್ಮ ಸೈಡು ಈ ಗೊಜ್ಜು ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, love you lots.